Number 9. This is one you will all love.
ಒಂಬತ್ತನೆಯದು, ಇದನ್ನು ನೀವೆಲ್ಲರೂ ಪ್ರೀತಿಸುತ್ತೀರಿ.
Don't be stingy. Don't you love that?
ಜಿಪುಣರಾಗಿರಬೇಡ್ರಿ. ಇದನ್ನು ನೀವೆಲ್ಲರೂ ಪ್ರೀತಿಸೋದಿಲ್ವಾ?
We must be free from stinginess, miserliness.
ನಾವು ಜಿಪುಣತನದಿಂದ ಅಂದರೆ ಜುಗ್ಗುತನದಿಂದ ಬಿಡುಗಡೆಯನ್ನು ಹೊಂದಬೇಕು.
See, we are all born misers, whether you know it or not, whether you realize it or not.
ನಿಮಗೆ ಅದು ತಿಳಿದಿದೆನೋ ತಿಳಿದಿಲ್ವೋ ನಂಗೆ ಗೊತ್ತಿಲ್ಲ, ಅದನ್ನು ನೀವು ಗ್ರಹಿಸಿಕೊಂಡಿದ್ದೀರೋ ಇಲ್ಲವೋ ನಂಗೆ ಗೊತ್ತಿಲ್ಲ. ನಾವೆಲ್ಲರೂ ಜುಗ್ಗರಾಗಿ ಹುಟ್ಟಿದ್ದೇವೆ.
Adam is a miser, and all the children of Adam are misers.
ಆದಾಮನು ಜುಗ್ಗನಾಗಿದ್ದನು, ಆತನ ಮಕ್ಕಳೆಲ್ಲರೂ ಕೂಡ ಜುಗ್ಗರಾಗಿರುತ್ತಾರೆ, ಅಂದರೆ ಜಿಪುಣರಾಗಿರುತ್ತಾರೆ.
We're stingy, we cater to our own needs and our family, but we are very miserly towards other people.
ನಾವು ಜಿಪುಣರಾಗಿರುತ್ತೇವೆ. ನಮ್ಮ ಕುಟುಂಬ ಮತ್ತು ನಮ್ಮ ಸ್ವಂತ ಅಗತ್ಯತೆಗಳ ವಿಷಯವಾಗಿ ನಾವು ಎಲ್ಲವನ್ನ ಒದಗಿಸುವವರಾಗಿರುತ್ತೇವೆ, ಆದರೆ ಇತರ ಜನರ ಕಡೆಗೆ ನಾವು ಜುಗ್ಗರಾಗಿರುತ್ತೇವೆ.
God is not like that.
ದೇವರು ಆ ರೀತಿಯಾಗಿಲ್ಲ.
God is large-hearted.
ದೇವರು ದೊಡ್ಡ ಹೃದಯವನ್ನ ಹೊಂದಿದ್ದಾರೆ.
God says, give, and it'll be given to you.
ದೇವರು ಹೇಳಿದ್ದಾರೆ, ಕೊಡಿರಿ, ಆಗ ನಿಮಗೂ ಕೂಡ ಕೊಡಲ್ಪಡುವುದು ಅಂತ.
Learn to be large-hearted. Learn to be hospitable.
ದೊಡ್ಡ ಹೃದಯವನ್ನ ಹೊಂದಿಕೊಳ್ಳುವುದನ್ನು ಕಲಿತುಕೊಳ್ಳ್ರಿ, ಅತಿಥಿ ಸತ್ಕಾರವನ್ನ ಕಲಿತುಕೊಳ್ಳ್ರಿ.
You know, the Living Bible paraphrase, I like that paraphrase.
ನಿಮಗೆ ಗೊತ್ತಾ, ಲಿವಿಂಗ್ ಬೈಬಲ್ ಅನುವಾದವು ಈ ರೀತಿಯಾಗಿ ವಿವರಿಸಲ್ಪಟ್ಟಿದೆ. ನನಗೆ ಲಿವಿಂಗ್ ಬೈಬಲ್ ಅನುವಾದದ ವಿವರಣೆ ಬಹಳ ಇಷ್ಟ ಆಗತ್ತೆ.
I think it's 1 Peter 4, where it says, be hospitable towards one another.
1 ಪೇತ್ರ 4ನೇ ಅಧ್ಯಾಯದಲ್ಲಿ ಅಂದ್ಕೊಳ್ತೀನಿ, ಅಲ್ಲಿ ಈ ರೀತಿಯಾಗಿ ಹೇಳಲ್ಪಟ್ಟಿದೆ, ಒಬ್ಬರು ಮತ್ತೊಬ್ಬರ ಕಡೆಗೆ ಅತಿಥಿ ಸತ್ಕಾರದ ಮನೋಭಾವವನ್ನು ಹೊಂದಿಕೊಳ್ಳಿರಿ ಎಂಬುದಾಗಿ.
One of those verses in 1 Peter 4. And the Living Bible paraphrases like this.
1 ಪೇತ್ರ 4ನೇ ಅಧ್ಯಾಯದಲ್ಲಿನ ಒಂದು ವಚನವು ಆ ರೀತಿಯಾಗಿ ಹೇಳುತ್ತದೆ. ಅದರಲ್ಲಿ ಲಿವಿಂಗ್ ಬೈಬಲ್ ಅನುವಾದದ ವಿವರಣೆ ಈ ರೀತಿಯಾಗಿ ಹೇಳಲ್ಪಟ್ಟಿದೆ,
Get into the habit of inviting people home for a meal on Sunday afternoon.
ಭಾನುವಾರ ಮಧ್ಯಾಹ್ನದ ಊಟಕ್ಕೆ ನಿಮ್ಮ ಮನೆಗೆ ಜನರನ್ನು ಆಹ್ವಾನಿಸುವಂಥ ಅಭ್ಯಾಸವನ್ನು ರೂಢಿ ಮಾಡಿಕೊಳ್ಳಿರಿ ಎಂಬುದಾಗಿ ಅಲ್ಲಿ ಹೇಳಲ್ಪಟ್ಟಿದೆ.
Great. Get into the habit of inviting somebody home once in a while.
ಯಾವಾಗಾದರೂ ಒಂದು ಸಲ ನಿಮ್ಮ ಮನೆಗೆ ಜನರನ್ನು ಆಹ್ವಾನಿಸುವಂಥ ಒಂದು ರೂಢಿಯನ್ನು ಬೆಳೆಸಿಕೊಳ್ಳ್ರಿ.
I want to ask you, particularly you young people who are newly married, who don't have children,
ಪ್ರತ್ಯೇಕವಾಗಿ ಹೊಸದಾಗಿ ಯಾರು ಮದುವೆ ಆಗಿದಿರಲ್ಲ, ಯಾರು ಇನ್ನೂ ಮಕ್ಕಳನ್ನು ಹೊಂದಿಕೊಂಡಿಲ್ವಲ್ಲ ಅಂಥವರಿಗೆ ನಾನು ಕೇಳಲು ಇಷ್ಟಪಡ್ತೀನಿ.
if you are not hospitable, if you don't invite people home when you don't have children.
ನೀವು ಅತಿಥಿ ಸತ್ಕಾರದ ಮನೋಭಾವವನ್ನು ಹೊಂದಿಲ್ಲ ಅಂದರೆ, ನೀವಿನ್ನೂ ಮಕ್ಕಳನ್ನು ಹೊಂದಿಕೊಂಡಿಲ್ಲದಿರುವಾಗ ನೀವು ಜನರನ್ನು ಮನೆಗೆ ಆಹ್ವಾನಿಸದೇ ಇದ್ದಲ್ಲಿ,
Can you imagine what your condition will be, what a big miser and unhospitable person you'll be when you have 3 or 4 children?
ನೀವು ಕಲ್ಪಿಸಿಕೊಳ್ಳುತ್ತೀರಾ ನಿಮಗೆ 3ರಿಂದ 4 ಜನ ಮಕ್ಕಳು ಮುಂದೆ ಆಗುವಾಗ ಎಷ್ಟು ದೊಡ್ಡ ಜುಗ್ಗರು ಆಗಿರ್ತೀರಿ ನೀವು ಮತ್ತು ಅತಿಥಿ ಸತ್ಕಾರದ ಮನೋಭಾವವನ್ನೇ ಹೊಂದಿಕೊಂಡಿರುವುದಿಲ್ಲ ಅಂತ.
Have you ever thought of opening your home to bless lonely young people in your church, people you know well?
ನೀವು ಯಾವತ್ತಾದರೂ ಈ ರೀತಿಯಾಗಿ ಯೋಚನೆ ಮಾಡಿದ್ದೀರಾ, ನಿಮ್ಮ ಮನೆಯನ್ನ ಒಬ್ಬಂಟಿಗರನ್ನ ಆಶೀರ್ವದಿಸಲು ತೆರೆದಿಡುವಂಥದ್ದನ್ನ, ಅದರಲ್ಲೂ ನಿಮ್ಮ ಸಭೆಯಲ್ಲಿನ ಯೌವನಸ್ಥರನ್ನು, ನಿಮಗೆ ಚೆನ್ನಾಗಿ ಗೊತ್ತಿರುವಂಥವರನ್ನು?
There were others who were hospitable to you when you were a lonely person. Have you forgotten that?
ನೀವು ಒಬ್ಬಂಟಿಗರಾಗಿರುವಾಗ ಇತರರು ನಿಮಗೆ ಅತಿಥಿ ಸತ್ಕಾರವನ್ನ ಮಾಡಿರುವುದನ್ನ ನೀವು ಮರೆತು ಬಿಟ್ಟಿದ್ದೀರಾ?
Why don't you open your home now to other people?
ಯಾಕೆ ನೀವು ಈಗ ನಿಮ್ಮ ಮನೆಯನ್ನು ಇತರ ಜನರಿಗೆ ತೆರೆದಿಡಬಾರದು?
I'll tell you, there'll be a blessing.
ನಾನು ನಿಮಗೆ ಹೇಳಲು ಇಷ್ಟಪಡುತ್ತೇನೆ, ಅಲ್ಲಿ ಆಶೀರ್ವಾದವಿರುತ್ತದಾಗ.
I remember in the early days when we had the meetings in our home, we used to have very often young people staying in my house.
ನನಗಿನ್ನೂ ನೆನಪಿದೆ, ನನ್ನ ಮನೆಯಲ್ಲಿ ಕೂಟಗಳು ನಡೆಯುತ್ತಿರುವಂಥ ಸಂದರ್ಭದಲ್ಲಿ ಅನೇಕ ಬಾರಿ ಯೌವನಸ್ಥರು ನಮ್ಮ ಮನೆಯಲ್ಲಿ ಉಳಿದುಕೊಂಡಿದ್ದಾರೆ.
And they were not a nuisance. They were a blessing.
ಅವರು ನಮಗೆ ಉಪದ್ರವಗಳು ಆಗಿರುವುದಿಲ್ಲ, ಆದರೆ ಆಶೀರ್ವಾದ ನಿಧಿಗಳಾಗಿರುತ್ತಾರೆ.
They were a blessing to my children as they grew up. I thank God for them.
ನನ್ನ ಮಕ್ಕಳು ಬೆಳೆಯುತ್ತಿರುವಾಗ ಅವರಿಗೆ ಆ ಯೌವನಸ್ಥರು ಆಶೀರ್ವಾದ ನಿಧಿಯಾಗಿದ್ದರು. ಅದಕ್ಕಾಗಿ ನಾನು ಅವರಿಗಾಗಿ ದೇವರಿಗೆ ಕೃತಜ್ಞತೆ ಉಳ್ಳವನಾಗಿದ್ದೇನೆ.
People used to land up at all types, times, and sometimes late at night they couldn't go home after the meeting. They'd stay right there.
ಯೌವನಸ್ಥರು ಕೂಟ ಮುಗಿದ ನಂತರ ರಾತ್ರಿ ತಡವಾದಾಗ, ಹೋಗಲಿಕ್ಕೆ ಅಸಾಧ್ಯವಾದಾಗ ನಮ್ಮ ಮನೆಯಲ್ಲೇ ಉಳಿದುಕೊಳ್ಳುತ್ತಿದ್ದರು.
And they'd get up early morning and go to the kitchen and make coffee and go off to college. Yeah, it was great.
ಬೆಳಗಿನ ಸಮಯದಲ್ಲಿ ಅವರು ಬೇಗ ಎದ್ದು ಅಡುಗೆ ಮನೆಗೆ ಹೋಗಿ ಕಾಫಿಯನ್ನು ಮಾಡಿಕೊಂಡು ಕಾಲೇಜ್ಗೆ ಹೋಗ್ತಾ ಇದ್ರು ಯೌವನಸ್ಥರು. ಅದು ತುಂಬ ಒಳ್ಳೆಯದಿತ್ತು.
And I'm thankful that my children saw that in their young years.
ನಾನು ದೇವರಿಗೆ ಕೃತಜ್ಞತೆ ಉಳ್ಳವನಾಗಿದ್ದೇನೆ, ಯಾಕಂದರೆ ನನ್ನ ಮಕ್ಕಳು ಆ ಒಂದು ಯೌವನಸ್ಥ ವರ್ಷದ ಅವಧಿಯಲ್ಲಿರುವಾಗ ಅವುಗಳನ್ನೆಲ್ಲ ನೋಡ್ತಾ ಇದ್ರು. ಅದಕ್ಕಾಗಿ ನಿಮ್ಮ ಮಕ್ಕಳು ಏನನ್ನು ನೋಡುತ್ತಿದ್ದಾರೆ?
What are your children seeing? Now, if you have a very small home, I can understand you can't enable people to stay there.
ನಿಮ್ಮ ಮನೆ ಬಹಳ ಸಣ್ಣದಾಗಿತ್ತು ಅಂದರೆ ಅರ್ಥ ಆಗತ್ತೆ, ನೀವು ಜನರಿಗೆ ಅಥವಾ ಯೌವನಸ್ಥರಿಗೆ ಉಳಿದುಕೊಳ್ಳುವಂಥ ವ್ಯವಸ್ಥೆ ಮಾಡಲಿಕ್ಕೆ ಆಗೋದಿಲ್ಲ.
But You can surely invite a me person to share that little rice and sambar that you have.
ಆದರೆ ನಿಮ್ಮ ಬಳಿ ಇರುವಂಥ ಸ್ವಲ್ಪ ಅನ್ನ ಅಥವಾ ಸಾಂಬಾರನ್ನು ಹಂಚಿಕೊಂಡು ತಿನ್ನಲು ಆ ವ್ಯಕ್ತಿಯನ್ನು ನಿಮ್ಮ ಮನೆಗೆ ಒಂದು ಊಟಕ್ಕಾಗಿ ಆಹ್ವಾನಿಸಬಹುದು.
You know, I tell you, a lot of people who, when they're not looking for a grand chicken curry or ice cream or any such thing.
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಅನೇಕ ಜನರು ದೊಡ್ಡ ಚಿಕನ್ ಅಥವಾ ಐಸ್ ಕ್ರೀಮ್ ಮತ್ತು ಇಂತಹ ಸಂಗತಿಗಳನ್ನು ಎದುರು ನೋಡುತ್ತಿರುವುದಿಲ್ಲ.
They're just looking for fellowship.
ಅವರು ಅನ್ಯೋನ್ಯತೆಯನ್ನು ಹುಡುಕುತ್ತಿರುತ್ತಾರಷ್ಟೆ.
There are a lot of lonely people in your church.
ನಿಮ್ಮ ಸಭೆಯಲ್ಲಿ ಅನೇಕ ಒಬ್ಬಂಟಿಗರಿರ್ತಾರೆ.
And I praise God for those who have the gift of hospitality. Some people have a unique gift of hospitality.
ಯಾರು ಅತಿಥಿ ಸತ್ಕಾರದ ವರವನ್ನು ಹೊಂದಿದ್ದಾರಲ್ಲ ಅಂಥವರಿಗಾಗಿ ನಾನು ದೇವರಿಗೆ ಸ್ತೋತ್ರ ಮಾಡುತ್ತೇನೆ. ಕೆಲವರು ಈ ರೀತಿಯ ಒಂದು ವೈಶಿಷ್ಟ ವರವನ್ನು ಹೊಂದಿರ್ತಾರೆ, ಅತಿಥಿ ಸತ್ಕಾರ ಮಾಡುವಂಥದ್ದನ್ನು.
I don't think I can compare myself with them.
ನಾನು ಅವರೊಟ್ಟಿಗೆ ನನ್ನನ್ನು ಹೋಲಿಸಿಕೊಳ್ಳಬಹುದಾ ಅಂತ ಯೋಚನೆ ಮಾಡೋದಿಲ್ಲ.
But all of us can be generally hospitable.
ನಾವೆಲ್ಲರೂ ಕೂಡ ಸಾಮಾನ್ಯವಾಗಿ ಅತಿಥಿ ಸತ್ಕಾರದ ಮನೋಭಾವವನ್ನು ಹೊಂದಬಹುದಾಗಿದೆ.
And we're not hospitable because we are stingy.
ನಾವು ಜಿಪುಣರಾಗಿರುವುದರಿಂದ ನಾವು ಅತಿಥಿ ಸತ್ಕಾರದ ಮನೋಭಾವ ಹೊಂದಿಲ್ಲ.
We are miserly. We think only of ourselves.
ನಾವು ಜುಗ್ಗರಾಗಿದ್ದೇವೆ, ನಮ್ಮ ಬಗ್ಗೆ ಮಾತ್ರ ನಾವು ಯೋಚಿಸುವವರಾಗಿದ್ದೇವೆ.
And that shows the low level of our Christianity.
ಅದು ನಮಗೆ ತೋರಿಸೋದೇನಪ್ಪ ಅಂದರೆ ನಮ್ಮ ಕ್ರೈಸ್ತತ್ವದ ಕೆಳಮಟ್ಟವನ್ನು.
So I want to encourage you,
ನಾನು ನಿಮಗೆಲ್ಲರಿಗೂ ಪ್ರೋತ್ಸಾಹಪಡಿಸುತ್ತೇನೆ,
right from the day you get married,
ನೀವು ಮದುವೆ ಆದ ಪ್ರಾರಂಭದ ದಿನದಿಂದ,
I'm not asking you to invite people to stay in your house when you get married.
ನೀವು ಮದುವೆ ಆದಂಥ ಸಂದರ್ಭದಲ್ಲಿ ನಿಮ್ಮ ಮನೆಗೆ ಜನರನ್ನು ಆಹ್ವಾನಿಸಿ ಅಂತ ನಾನು ಹೇಳ್ತಾ ಇಲ್ಲ.
No, I don't think that's wise when you get married to have people staying in your house right from day one. But invite them for a meal.
ನೀವು ಮದುವೆ ಆದ ದಿನದ ಪ್ರಾರಂಭದಿಂದ ಜನರು ಬಂದು ನಿಮ್ಮ ಮನೆಯಲ್ಲಿ ಉಳಿದುಕೊಳ್ಳುವಂತೆ ನೀವು ಆಹ್ವಾನಿಸುವಂಥದ್ದು ಅದು ಜ್ಞಾನವಲ್ಲ. ಆದರೆ ನೀವು ಅವರನ್ನು ಊಟಕ್ಕೆ ಕರೆಯಬಹುದಾಗಿದೆ.
And you don't have to make anything grand. Just divide your portion for two into three.
ನೀವು ದೊಡ್ಡದಾಗಿ ಏನೋ ಮಾಡೋ ಅವಶ್ಯಕತೆ ಇಲ್ಲ. ನೀವು ಹೊಂದಿರುವಂಥ ಪಾಲನ್ನು ಅಂದರೆ ಭಾಗವನ್ನು 2ರಿಂದ 3ಕ್ಕೆ ಭಾಗಿಸಿರಿ ಅಷ್ಟೆ.
If you don't know how to do it, I'll tell you.
ನಿಮಗೆ ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ ಅಂದರೆ ನಾನು ನಿಮಗೆ ಹೇಳ್ತೇನೆ.
I'm not asking you to invite me home, but
ನಾನು ಹೇಳ್ತಾ ಇಲ್ಲ ನನ್ನನ್ನು ನಿಮ್ಮನೆ ಕರೀರಿ ಅಂತ.
I'll tell you how to divide the portion of 2 into 3. My wife is an expert at it.
ಆದರೆ ನಾನು ಹೇಳುತ್ತೇನೆ ನಿಮ್ಮ ಭಾಗವನ್ನು 2ರಿಂದ 3ಕ್ಕೆ ಭಾಗಿಸುವುದು ಹೇಗೆ ಅಂತ. ನನ್ನ ಹೆಂಡತಿಯು ಅದರಲ್ಲಿ ಬಹಳ ನಿಪುಣರು.
When suddenly people land up, <laughs> to suddenly divide it into a few more plates.
ಜನರು ತಕ್ಷಣಕ್ಕೆ ಬಂದು ಇಳಿದುಕೊಂಡಾಗ ಆಗ ತಕ್ಷಣಕ್ಕೆ ಇನ್ನೂ ಸ್ವಲ್ಪ ತಟ್ಟೆಗಳನ್ನು ಜೋಡಿಸುವಂಥದ್ದು.
You ask her, she'll tell you.
ನೀವು ಆಕೆಯನ್ನು ಕೇಳಿರಿ, ಅವ್ರು ಹೇಳ್ತಾರೆ.
You don't have to make anything grand.
ನೀವು ದೊಡ್ಡದಾಗೇನೋ ಮಾಡೋ ಅವಶ್ಯಕತೆ ಇಲ್ಲ.
You just share the little that you have. You eat a little less. That's the whole secret of it. And there'll be something left over for that person.
ನಿಮ್ಮಲ್ಲಿರುವಂಥದ್ದನ್ನು ಸ್ವಲ್ಪ ಹಂಚಿರಿ, ನೀವು ಸ್ವಲ್ಪ ಕಡಿಮೆ ತಿನ್ನಿರಿ, ಅದೇ ದೊಡ್ಡ ರಹಸ್ಯ ಇದಕ್ಕೆ. ಆಗ ಆ ವ್ಯಕ್ತಿಗೆ ಸ್ವಲ್ಪ ಪಾಲು ಉಳಿದುಕೊಳ್ಳುತ್ತದೆ.
But I tell you, God will bless you.
ಆದರೆ ನಾನು ನಿಮಗೆ ಹೇಳಲು ಇಷ್ಟಪಡುತ್ತೇನೆ, ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ.
The Bible says, don't hesitate to entertain strangers,
ಸತ್ಯವೇದವು ನಮಗೆ ಈ ರೀತಿಯಾಗಿ ಹೇಳುತ್ತದೆ, ಪರರಿಗೆ ಅಂದರೆ ಅಪರಿಚಿತರಿಗೆ ಸತ್ಕಾರ ಮಾಡುವುದನ್ನು ಮರೆಯಬೇಡಿರಿ ಎಂಬುದಾಗಿ, ಅಂದರೆ ಹಿಂದೆ ಮುಂದೆ ಮಾಡಬೇಡಿರಿ ಅಂತ.
because some have entertained angels without knowing it. It's true.
ಯಾಕಂದರೆ ಅದನ್ನು ಮಾಡುವಲ್ಲಿ ಕೆಲವರು ತಿಳಿಯದೆ ದೂತರನ್ನ ಸತ್ಕರಿಸಿದ್ದಾರೆ, ಅದು ನಿಜ ಕೂಡ.
Welcome them, and you'll find some way the person will be a blessing to you. And if you have children, they'll be a blessing to your children.
ಅವರನ್ನು ಸ್ವಾಗತಿಸ್ರಿ. ಆಗ ನೀವು ಕಂಡುಕೊಳ್ಳೋದೇನಪ್ಪ ಅಂದರೆ, ಯಾವುದೋ ಒಂದು ವಿಧದಲ್ಲಿ ಅವರು ನಿಮಗೆ ಆಶೀರ್ವಾದ ನಿಧಿಯಾಗಿರ್ತಾರೆ. ನೀವು ಮಕ್ಕಳನ್ನು ಹೊಂದಿಕೊಂಡಿದ್ರೆ ನಿಮ್ಮ ಮಕ್ಕಳಿಗೂ ಕೂಡ ಅವರು ಆಶೀರ್ವಾದಗಳಾಗಿರುತ್ತಾರೆ.
So let's get rid of this stingy, miserly attitude which only thinks of ourselves. Say, Lord, I want to think of other people as well.
ಹಾಗಾಗಿ ನಿಮ್ಮ ಬಗ್ಗೆ ಮಾತ್ರ ಯೋಚಿಸುವಂಥ ಈ ಜುಗ್ಗ ಮತ್ತು ಜಿಪುಣ ಮನೋಭಾವವನ್ನು ತೆಗೆದು ಹಾಕ್ರಿ, ಅಂದರೆ ಅದರಿಂದ ಹೊರಗೆ ಬನ್ನಿರಿ. ಹೇಳ್ರಿ ಕರ್ತರಿಗೆ, ಕರ್ತರೆ, ನಾನು ಇತರ ಜನರ ಕುರಿತಾಗಿಯೂ ಸಹ ಯೋಚಿಸಬೇಕು ಎಂದು.
It's a great habit to develop.
ದೊಡ್ಡ ಹವ್ಯಾಸ ನಾವು ಬೆಳೆಸಿಕೊಳ್ಳಬೇಕಾಗಿದ್ದು ಏನಪ್ಪಾ ಅಂದರೆ,
And I believe all of us Christians must be known. And I'll tell you this.
ನಾನು ನಂಬುತ್ತೇನೆ ನಾವೆಲ್ಲ ಕ್ರೈಸ್ತರು ಈ ರೀತಿಯಾಗಿ ಗೊತ್ತು ಮಾಡಿಕೊಂಡಿರಬೇಕು. ನಾನು ನಿಮಗಿದನ್ನು ಹೇಳ್ತೀನಿ.
I'll tell you something I have seen through 40 years of traveling in India.
ಭಾರತದಲ್ಲಿ ನಾನು 40 ವರ್ಷ ಏನು ಪ್ರಯಾಣ ಮಾಡಿದ್ದೀನಲ್ಲ, ಅಲ್ಲಿ ನಾನು ನೋಡಿದ್ದರ ಪ್ರಕಾರವಾಗಿ ನಿಮಗೆ ಹೇಳಲು ಇಷ್ಟಪಡ್ತೇನೆ.
The most hospitable people in India are poor people.
ಭಾರತದಲ್ಲಿ ಅತಿ ಹೆಚ್ಚಾಗಿ ಬಡ ಜನರೇ ಅತಿಥಿ ಸತ್ಕಾರ ಮಾಡುವಂಥ ಜನರಾಗಿದ್ದಾರೆ.
Very poor people.
ಬಹಳ ಬಡ ಜನರು.
I've been into small little homes and huts in Andhra Pradesh.
ನಾನು ಆಂಧ್ರ ಪ್ರದೇಶದಲ್ಲಿರುವಂಥ ಸಣ್ಣ ಗುಡಿಸಲಿಗೆ ಮತ್ತು ಸಣ್ಣ ಮನೆಗಳಿಗೆ ಹೋಗಿ ಬಂದಿದ್ದೇನೆ.
Some remarkably hospitable people in Andhra Pradesh.
Andhra ಪ್ರದೇಶದಲ್ಲಿ ಕೆಲವು ಗಮನಾರ್ಹ ಅತಿಥಿ ಸತ್ಕಾರ ಮಾಡುವಂಥ ಜನರಿದ್ದಾರೆ.
I've been into their homes, small little huts, and boy, I feel almost awkward to eat what they set before me.
ನಾನು ಅಲ್ಲಿರುವಂಥ ಸಣ್ಣ ಮನೆಗಳಿಗೆ, ಗುಡಿಸಲುಗಳಿಗೆ ಹೋಗಿದ್ದೇನೆ. ಅವರು ನನಗಾಗಿ ತಿನ್ನಲು ಏನೆಲ್ಲ ಆಹಾರ ಸಿದ್ಧಪಡಿಸಿ ಇಟ್ಟಿದ್ರಲ್ಲ, ಅದನ್ನು ನೋಡುವಾಗ ನನಗೆ ನಿಜಕ್ಕೂ ಅದು ಕಷ್ಟಕರವಾಗಿತ್ತು.
I know that they honor me as a servant of God, and they've gone to such tremendous lengths. I don't know whether they've even missed a few meals during the week in order to provide that for me.
ನಾನು ದೇವರ ಸೇವಕನು ಎಂಬುದಾಗಿ ಅವರು ತಿಳಿದುಕೊಂಡು ನನ್ನನ್ನು ಅವರು ಒಂದು ಹಂತಕ್ಕೆ ಸನ್ಮಾನಿಸುವುದಕ್ಕಾಗಿ ಅದನ್ನು ಮಾಡಿದರು. ಅವರು ನನ್ನ ಮುಂದೆ ಇಟ್ಟಿದ್ದ ಊಟವನ್ನು ಒದಗಿಸಲು ಅವರು ವಾರದಲ್ಲಿ ಎಷ್ಟೋ ಊಟಗಳನ್ನು ತಪ್ಪಿಸಿಕೊಂಡಿರುವ ಸಾಧ್ಯತೆ ಇದೆಯೇನೋ ನನಗೆ ಗೊತ್ತಿಲ್ಲ.
I just feel so humbled when I go there.
ನಾನು ಅಲ್ಲಿ ಹೋದಾಗ ನನಗೆ ನಿಜಕ್ಕೂ ವಿನಮ್ರತಾ ಮನೋಭಾವವು ಬಂತು.
But I know God will bless them and their homes.
ನನಗೆ ಗೊತ್ತಿದೆ ದೇವರು ಅವರನ್ನು ಮತ್ತು ಅವರ ಮನೆಗಳನ್ನು ಆಶೀರ್ವದಿಸುತ್ತಾರೆ ಅಂತ.
And I've seen the blessing of God in their homes and their children as they open their hearts.
ಅವರು ತಮ್ಮ ಹೃದಯಗಳನ್ನು ತೆರೆದಾಗ ದೇವರು ಅವರ ಮನೆಗಳನ್ನು ಮತ್ತು ಅವರ ಮಕ್ಕಳನ್ನು ಆಶೀರ್ವದಿಸುವುದನ್ನು ನಾನು ನೋಡಿದ್ದೇನೆ.
Because God says, if you do something like that for one of my children, I'll do something wonderful for you.
ಯಾಕೆಂದರೆ ದೇವರು ಈ ರೀತಿಯಾಗಿ ಹೇಳಿದ್ದಾರೆ, ನೀವು ನನ್ನ ಮಕ್ಕಳಲ್ಲಿ ಒಬ್ಬರಿಗೆ ಆ ರೀತಿಯಾಗಿ ಮಾಡುವಾಗ ನಾನು ನಿಮಗಾಗಿ ಏನೋ ಒಂದು ಅದ್ಭುತವನ್ನು ಮಾಡುತ್ತೇನೆ ಅಂತ ದೇವರು ಹೇಳಿದ್ದಾರೆ.
He does that, and I've seen it.
ದೇವರು ಅದನ್ನು ಮಾಡಿದ್ದಾರೆ ಕೂಡ, ನಾನು ಅದನ್ನು ನೋಡಿದ್ದೇನೆ.
And do you know how much you have missed by not being hospitable?
ನೀವು ಅತಿಥಿ ಸತ್ಕಾರವನ್ನು ತೋರದೆ ಇದ್ದಿದ್ದಕ್ಕಾಗಿ ಎಷ್ಟೋ ತಪ್ಪಿಸಿಕೊಂಡಿದ್ದೀರಿ ಅಂತ ನಿಮಗೆ ಗೊತ್ತಿದೆನಾ?
So here's something that if you have not been in the past, never mind, don't get discouraged.
ನೀವು ಹಿಂದಿನ ಕಾಲದಲ್ಲಿ ಈ ರೀತಿಯಾಗಿದ್ದಿಲ್ಲ ಅಂದರೆ ಪರವಾಗಿಲ್ಲ, ತಲೆ ಕೆಡಿಸ್ಕೋಬೇಡ್ರಿ, ನಿರುತ್ಸಾಹ ಪಡಬೇಡ್ರಿ,
Repent and say, Lord, I want to be really different from now on.
ಮಾನಸಾಂತರ ಪಡ್ರಿ, ಹೇಳ್ರಿ ಕರ್ತರಿಗೆ, ಕರ್ತರೆ ಇಂದಿನಿಂದ ನಾನು ವ್ಯತ್ಯಾಸವುಳ್ಳಂಥ ಮನುಷ್ಯನಾಗಬೇಕು ಅಂತ.
I mean, if you're a selfish person, this is the best thing for you.
ನೀವು ಸ್ವಾರ್ಥಿ ಉಳ್ಳಂಥ ಮನುಷ್ಯ ಆಗಿದ್ದರೆ ನೀವು ಮಾಡಬೇಕಾದ ಉತ್ತಮ ಸಂಗತಿ ಇದೇ ಆಗಿದೆ.
For you, the best thing for you is to be hospitable.
ನಿಮಗೆ ಉತ್ತಮ ಸಂಗತಿ ಯಾವುದಪ್ಪ ಅಂದರೆ ನೀವು ಅತಿಥಿ ಸತ್ಕಾರವನ್ನು ಮಾಡುವಂಥದ್ದಾಗಿದೆ.
It'll go well with you. Aren't you all interested in going well with you and your children?
ನಿಮಗೆ ಆಸಕ್ತಿ ಇದೆನಾ ನಿಮಗೂ ಮತ್ತು ನಿಮ್ಮ ಮಕ್ಕಳೊಟ್ಟಿಗೂ ಎಲ್ಲವೂ ಚೆನ್ನಾಗಿ ಹೋಗಬೇಕು ಅಂತ? ಈ ರೀತಿ ಮಾಡುವಾಗ ಎಲ್ಲವೂ ಚೆನ್ನಾಗಾಗುತ್ತದೆ.
Sure, this is the best thing for you. It is.
ನಿಶ್ಚಯವಾಗಿ ಇದು ನಿಮಗೆ ಬಹಳ ಉತ್ತಮವಾದ ಸಂಗತಿಯಾಗಿದೆ.
And I'll tell you, God will amazingly well look after your children.
ನಾನು ನಿಮಗೆ ಹೇಳಲು ಇಷ್ಟಪಡ್ತೇನೆ, ದೇವರು ನಿಮ್ಮ ಮಕ್ಕಳನ್ನು ಬಹಳ ವಿಸ್ಮಯಕಾರಿಯಾಗಿ ನೋಡಿಕೊಳ್ಳುತ್ತಾರೆ ಎಂಬುದಾಗಿ.
I have seen this, people who are good to others, God is amazingly good not only to them, but also to their children.
ನಾನು ನೋಡಿದ್ದೀನಿ ಇದನ್ನು, ಯಾರು ಇತರ ಜನರಿಗೆ ಒಳ್ಳೆಯವರಾಗಿರ್ತಾರಲ್ಲ ಅಂಥವರಿಗೆ ಮಾತ್ರ ಅಲ್ಲ, ಅವರ ಮಕ್ಕಳಿಗೂ ಕೂಡ ವಿಸ್ಮಯವಾಗಿ ಎಲ್ಲವೂ ಒಳ್ಳೆಯದೇ ಆಗಿದೆ, ಅಂದರೆ ಚೆನ್ನಾಗಿ ಆಗಿದೆ.
God takes care of their children in wonderful ways, in different situations,
ದೇವರು ಅಂಥವರ ಮಕ್ಕಳನ್ನು ಅದ್ಭುತವಾದ ಮಾರ್ಗದಲ್ಲಿ ಬೇರೆ ಬೇರೆ ಸನ್ನಿವೇಶಗಳಲ್ಲಿ ನೋಡಿಕೊಂಡಿದ್ದಾರೆ.
because they were very good to others and to God's people.
ಯಾಕಂದರೆ ಅವರು ಇತರ ಜನರಿಗೆ ಮತ್ತು ದೇವ ಜನರಿಗೆ ಬಹಳ ಒಳ್ಳೆಯವರಾಗಿ ಇದ್ದದ್ದಕ್ಕಾಗಿ.
So, If you don't do it for any other reason, at least do it for a selfish reason,
ಹಾಗಾಗಿ ನೀವು ಇದನ್ನು ಬೇರೆ ರೀತಿಯ ಕಾರಣಗಳಿಂದಾಗಿ ಮಾಡಲಿಲ್ಲ ಅಂದ್ರೂ ಕೂಡ ಸ್ವಾರ್ಥ ಕಾರಣದಿಂದನಾದರೂ ಮಾಡ್ರಿ.
so that God will bless you and your children.
ಆಗ ದೇವರು ನಿಮ್ಮನ್ನು ಮತ್ತು ನಿಮ್ಮ ಮಕ್ಕಳನ್ನು ಆಶೀರ್ವದಿಸುವರಾಗ್ತಾರೆ.
I mean, that's not the best reason to do it,
ಅದು ಬಹಳ ಉತ್ತಮ ಕಾರಣವಲ್ಲ ಮಾಡಲು,
but <laughs> that's the lowest reason to do it for.
ಅದು ಬಹಳ ಕೆಳಮಟ್ಟದ ಕಾರಣವಾಗಿದೆ ಮಾಡಲು.
But do it because you're a Christian.
ಅದನ್ನು ಮಾಡ್ರಿ, ಯಾಕಂದರೆ ನೀವು ಕ್ರೈಸ್ತರಾಗಿರುವುದರಿಂದ.
Because that's God's nature, to be good to other people.
ಇತರರಿಗೆ ಒಳ್ಳೆಯವರಾಗಿರುವಂಥದ್ದು ದೇವರ ಸ್ವಭಾವವಾಗಿದೆ.
If your enemy is hungry, feed him.
ನಿಮ್ಮ ವೈರಿ ಹಸಿದಿದ್ರೆ ಆತನಿಗೆ ಪೋಷಿಸ್ರಿ.
If he is thirsty, give him something to drink.
ಆತನು ಬಾಯಾರಿದವನಾಗಿದ್ದರೆ ಆತನಿಗೆ ಕುಡಿಲಿಕ್ಕೆ ಏನಾದರೂ ಕೊಡ್ರಿ.